ದರ್ಶನನ್ನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಕರೆ ತಂದಿದ್ದಾರೆ ಪೊಲೀಸರು ಪವಿತ್ರ ಗೌಡಳನ್ನ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಕರೆದುಕೊಂಡು ಹೋಗಿದ್ರು ನಿನ್ನೆ ಅಧಿಕಾರಿಗಳು ಪಟ್ಟಣಗೆರೆಯ ಶೆಡ್ಡು ಬಳಿ ಸ್ಥಳ ಮಹಾಜರು ಮುಗಿಸಿ ಕರೆದೊಯ್ದ್ರು ಅಧಿಕಾರಿಗಳು ಉಳಿದ ಆರೋಪಿಗಳನ್ನು ಕೂಡ ಕರೆ ತಂದಿದ್ರು ಪೊಲೀಸರು i i can fire ಕ್ಷಣದ ಸುದ್ದಿಗಾಗಿ ನ್ಯೂಸ್ ಐಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ